ಚಿಗುರಿದ ಕನಸುಗಳು ಕೊನೆಯ ಭಾಗ ಇಲ್ಲಿ ಮುಂದುವರಿಯುತ್ತದೆ. ನಾನು, ಆನಂದ್, ಏನಿದೆಲ್ಲ? ಪ್ರಿಯಾ, ನಾನು ನೀವು ಓದುತ್ತಿದ್ದ ಕಾಲೇಜಿನಲ್ಲೇ ಓದುತ್ತಿದ್ದೆ. ನಿಮ್ಮ ಸೀನಿಯರ್ ಆಗಿದ್ದೆ. ನಿಮ್ಮ ಗುಣ, ಸ್ವಭಾವ ಎಲ್ಲ ನನಗೆ ದಿನೇ ದಿನೇ ಇಷ್ಟವಾಯಿತು. ನಿಮಗೆ ಪ್ರೀತಿ ಹೇಳುವ ಧೈರ್ಯ ನನಗಿರಲಿಲ್ಲ. ಕಾಲೇಜು ದಿನಗಳು ಕಳೆದ ಮೇಲೆ ನಿಮ್ಮನ್ನು ಹುಡುಕಿದ ಜಾಗವೇ ಇಲ್ಲ. ನಂತರ ನಾನು ಆಫೀಸಿನ ಕೆಲಸದ ಕಡೆ ಗಮನ ಕೊಟ್ಟೆ. ಮುಂದೆ ನಮ್ಮ ಆಫೀಸಿನಲ್ಲಿ PA ಪೋಸ್ಟಿಗೆ ನೀವು ಇಂಟರ್ವ್ಯೂಗೆ ಬಂದಿದ್ದನ್ನು ನೋಡಿ ನನಗೆ ಸ್ವರ್ಗವೇ ಸಿಕ್ಕಿದಂತಾಯಿತು. ನಿಮ್ಮನ್ನು ಕೆಲಸಕ್ಕೆ ಸೇರಿಸಿಕೊಂಡೆ. ನಿಮ್ಮ ಜಾಣ್ಮೆ ಹಾಗೂ ಬುದ್ಧಿವಂತಿಕೆಯಿಂದ ನಮ್ಮ ಕಂಪನಿಗೆ ಒಳ್ಳೆ ಒಳ್ಳೆ ಟೆಂಡರ್ಗಳು ಬಂದವು. ನಮ್ಮ ಕಂಪನಿಯೂ ಬೆಳೆಯಿತು. ನಿಮ್ಮ ಮೇಲೆ ನನಗಿದ್ದ ಗೌರವ ಇನ್ನೂ ಹೆಚ್ಚಾಯಿತು. ಮತ್ತೆ ನೀವು ನನ್ನ ಜೀವಕ್ಕೆ ಜೀವವಾಗಿರುವ ತಂದೆ ತಾಯಿಯನ್ನು ಕಾಪಾಡಿದ್ದೀರಿ. ಇನ್ನು ಮೇಲೆ ನನ್ನ ಪ್ರೀತಿಯನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಪ್ರಿಯಾ, ನನ್ನ ಜೀವನಕ್ಕೆ ಸಂಗಾತಿಯಾಗಿ ಬರುತ್ತೀರಾ? Will you marry me ಎಂದು ಹೂಗುಚ್ಛವನ್ನು ಹಿಡಿದರು. ನಾನು ಏನು ಮಾತನಾಡದೆ ಸ್ತಬ್ಧಳಾಗಿ ನಿಂತಿದ್ದೆ. ಅದನ್ನು ನೋಡಿ, ಪ್ರಿಯಾ, ಏನಾದರೂ ಮಾತನಾಡಿ. ನಾನು ನಿಮಗೆ ಇಷ್ಟನಾ ಅಂತ ಕೇಳಿದರು. ನಾನು ಅದು ಅದು ಎನ್ನುತ್ತಿದ್ದೆ. ಅದನ್ನು ನೋಡಿ, ಸರಿ, ನೀವು ಸ್ವಲ್ಪ ಟೈಮ್ ತಗೊಳ್ಳಿ, ಆಮೇಲೆ ನಿಮ್ಮ ಉತ್ತರ ಹೇಳಿ ಎಂದು ಅಲ್ಲಿಂದ ಹೊರಟೆವು. ಬಂದು ನಮ್ಮ ನಮ್ಮ ರೂಮಿಗೆ ಹೋದೆವು. ನಂತರ ಬೆಳಗ್ಗೆ ಎದ್ದು ಮುಂಬೈನಿಂದ ಮೈಸೂರಿಗೆ ಹೊರಟೆವು. ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ಅಪ್ಪ ಅಮ್ಮ ಕಾಯುತ್ತಾ ಕುಳಿತಿದ್ದರು. ನನ್ನನ್ನು ಕಂಡೊಡನೆ, ಮಗಳೇ, ಈಗ ಬಂದ, ಏನೂ ತೊಂದರೆ ಆಗಿಲ್ಲ ತಾನೆ ಎಂದರು. ಇಲ್ಲ ಅಪ್ಪ, ಆಫೀಸಿನ ಕೆಲಸ ಎಲ್ಲ ಮುಗೀತು, ಏನೂ ತೊಂದರೆ ಆಗಿಲ್ಲ ಎಂದು ಹೇಳಿ ಊಟ ಮುಗಿಸಿ ನಿದ್ದೆ ಮಾಡಲು ಹೋದೆ. ರಾತ್ರಿಯೆಲ್ಲ ಆನಂದ್ ಆಡಿದ ಮಾತುಗಳೇ ನೆನಪಿಗೆ ಬರುತ್ತಿದ್ದವು. ನನ್ನ ಜೀವನದಲ್ಲಿ ನಡೆದ ಕಾಲೇಜಿನ ಘಟನೆಗಳೆಲ್ಲ ನೆನಪಿಸಿಕೊಳ್ಳುತ್ತಾ ನಿದ್ದೆ ಬರದೆ ಒದ್ದಾಡಿ ಒದ್ದಾಡಿ ಆಮೇಲೆ ನಿದ್ದೆ ಬಂತು. ಬೆಳಿಗ್ಗೆ ಎದ್ದು ತಿಂಡಿಯೆಲ್ಲ ಮುಗಿಸಿಕೊಂಡು ಭಾನುವಾರವಾಗಿದ್ದ ಕಾರಣ ನನ್ನ ಫ್ರೆಂಡ್ ಮನೆಗೆ ಹೋದೆ. ಅಲ್ಲಿಗೆ ಹೋದಾಗ, ಹಾಯ್ ಪ್ರಿಯಾ, ಏನು ಇತ್ತೀಚೆಗೆ ಸಿಗ್ತಾನೇ ಇಲ್ಲ ಎಂದಳು. ನಾನು, ಹೌದು ಶಿಲ್ಪ, ಸ್ವಲ್ಪ ಆಫೀಸಿನಲ್ಲಿ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ನಿನಗೆ ಸಿಗೋಕೆ ಆಗಲಿಲ್ಲ ಎಂದೆ. ಹಾಗೆ ಮಾತನಾಡುತ್ತಾ ಆಫೀಸಿನ ಬಗ್ಗೆ ಹೇಳುತ್ತಾ ಆನಂದ್ ಬಗ್ಗೆ ಎಲ್ಲವನ್ನೂ ಹೇಳಿದೆ. ಅದಕ್ಕೆ ನನ್ನ ಫ್ರೆಂಡ್, ಹೌದಾ, ಅವರು ನಮ್ಮ ಸೀನಿಯರ್ ಆಗಬೇಕಾ? ಕಾಲೇಜ್ ಟೈಮಿಂದನೂ ನೀನು ಅವರಿಗೆ ಗೊತ್ತಾ? ನಾನು ಯಾವತ್ತೂ ಅವರನ್ನು ನೋಡಿದ ನೆನಪೇ ಇಲ್ಲ ಕಣೆ. ಆದರೂ ನಾನು ಕೇಳಿದ್ದೀನಿ, ಆನಂದ್ ತುಂಬ ಒಳ್ಳೆ ಮನುಷ್ಯ, ಮತ್ತು ನೋಡೋಕೆ ಸುಂದರವಾಗಿ ಕೂಡ ಇದ್ದಾರೆ, ದೊಡ್ಡವರಿಗೆ ಗೌರವ ಕೊಡುತ್ತಾರೆ, ಎಲ್ಲ ನೀನು ಇರೋ ಥರನೇ ಇದ್ದಾರೆ ಕಣೆ, ನೀನು ಅವರ ಪ್ರೀತಿನ ಒಪ್ಕೋಬಹುದು ಎಂದಳು. ನಾನು ಹೌದಾ ಎನ್ನುತ್ತಾ ಮನಸ್ಸಿನಲ್ಲಿ ಆನಂದ್ನನ್ನು ನೆನಪಿಸಿಕೊಳ್ಳುತ್ತಾ ಮುಗುಳು ನಗುತ್ತಿದ್ದೆ.
ನಂತರ ನಾನು ಶಿಲ್ಪಾಗೆ ಹೇಳಿ ಮನೆಗೆ ಹೊರಟು ಬಂದೆ. ಮನೆಗೆ ಬರುವಷ್ಟರಲ್ಲಿ ಆನಂದ್ ಅವರ ತಂದೆ ತಾಯಿಯ ಜೊತೆ ನಮ್ಮ ಮನೆಗೆ ಬಂದಿದ್ದರು. ನಾನು ಅಲ್ಲಿಗೆ ಹೋದಾಗ ಎಲ್ಲರ ಮುಖದಲ್ಲಿ ಸಂತೋಷ ತುಂಬಿತ್ತು. ಅರುಂಧತಿಯವರು ನನ್ನನ್ನು ಕರೆದು, ಬಾರಮ್ಮ ಪ್ರಿಯಾ ಎಂದು ಪಕ್ಕದಲ್ಲಿ ಕೂರಿಸಿಕೊಂಡರು. ಪ್ರಿಯಾ, ನಿನ್ನನ್ನು ನಮ್ಮ ಮನೆಯ ಮಹಾಲಕ್ಷ್ಮಿಯನ್ನಾಗಿ ಮಾಡಿಕೊಳ್ಳಲು ನಾವೆಲ್ಲ ತೀರ್ಮಾನ ಮಾಡಿದ್ದೀವಮ್ಮ, ಇದಕ್ಕೆ ನೀನು ಏನು ಹೇಳ್ತೀಯಾ ಎಂದರು. ನಾನು ಅಪ್ಪ ಅಮ್ಮನ ಕಡೆ ತಿರುಗಿ ನೋಡಿದೆ. ಅವರು ನನಗೆ ಒಪ್ಪಿಗೆ ನೀಡುವಂತೆ ಸೂಚಿಸಿದರು. ನಾನು ಯಾವ ಉತ್ತರವನ್ನು ಹೇಳುತ್ತೀನೋ ಎಂದು ಆನಂದ್ ಮುಖದಲ್ಲಿ ಆತಂಕವಿತ್ತು. ನಾನು ನನಗೆ ಒಪ್ಪಿಗೆ ಇದೆ ಎಂದು ಹ್ಞೂ ಎಂದು ತಲೆ ಆಡಿಸಿದೆ. ಆನಂದ್ ನಾನು ಮದುವೆಗೆ ಒಪ್ಪಿಕೊಂಡಿರುವುದನ್ನು ಕೇಳಿ ತುಂಬ ಖುಷಿಪಟ್ಟರು. ನಂತರ ಮನೆಯಲ್ಲಿ ಎಲ್ಲರೂ ಇನ್ನು ತಡ ಮಾಡುವುದು ಬೇಡ ಎಂದು ಸರಳವಾಗಿ ನಿಶ್ಚಿತಾರ್ಥವನ್ನು ಮಾಡಿ ಗ್ರ್ಯಾಂಡ್ ಆಗಿ ಮದುವೆಯನ್ನು ಮಾಡಿದರು. ಅಂದು ಆ ದಿನ ನಮ್ಮ ಪ್ರಥಮ ರಾತ್ರಿ ಇತ್ತು. ನನಗಾಗಿ ಆನಂದ್ ಕಾಯುತ್ತಿದ್ದರು. ನಾನು ಹೋದೊಡನೆ ನನ್ನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು, ಪ್ರಿಯಾ, ನೀನು ಈ ಮದುವೆಗೆ ಒಪ್ಪಿಕೊಳ್ಳುವುದಿಲ್ಲ ಎಂದುಕೊಂಡಿದ್ದೆ. ಆದರೆ ನಾನು ತುಂಬ ಅದೃಷ್ಟವಂತ. ನೀನು ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡೆ. ಈಗ ನೀನು ನನ್ನ ಹೆಂಡತಿ, ನನ್ನ ಬಾಳ ಸಂಗಾತಿ ಎಂದು ನನ್ನನ್ನು ಅಪ್ಪಿಕೊಂಡರು. I ಲವ್ you Priya ಎಂದರು. ನಾನು ಅವರ ಪ್ರೀತಿಗೆ ಸೋತು ಹೋದೆ. ಬೆಳಿಗ್ಗೆ ಎಲ್ಲ ರೆಡಿಯಾಗಿ ನಾನು ಆನಂದ್ರವರ ಮನೆಗೆ ಹೊರಟೆ. ಅಲ್ಲಿ ಆನಂದ್ರವರ ತಂದೆ ತಾಯಿ ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡರು. ನಮ್ಮ ಮಾವ ನಮಗೆ ಸರ್ಪ್ರೈಸ್ ಆಗಿ ಹನಿಮೂನಿಗೆ ಟಿಕೆಟ್ ಬುಕ್ ಮಾಡಿದ್ದರು. ನಾವು 15 ದಿನ ಹನಿಮೂನಿಗೆ ಹೋಗಿ ಅಲ್ಲೆಲ್ಲ ಚೆನ್ನಾಗಿ ಸುತ್ತಾಡಿಕೊಂಡು ಮನೆಗೆ ವಾಪಸ್ ಬಂದೆವು. ನಂತರ ಮದುವೆಯಾದ 3 ತಿಂಗಳಿಗೆ ನಾನು ಗರ್ಭವತಿಯಾದೆ. ಈ ವಿಷಯವನ್ನು ಕೇಳಿ ಅಪ್ಪ ಅಮ್ಮ, ಅತ್ತೆ ಮಾವ ಎಲ್ಲರೂ ಖುಷಿಪಟ್ಟರು. ಅವರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಆನಂದ್ ಮಾತ್ರ ನನ್ನನ್ನು ಎತ್ತಿಕೊಂಡು ಸುತ್ತಿಸಿ ಅವರ ಖುಷಿಯನ್ನು ವ್ಯಕ್ತಪಡಿಸಿದರು. ಮುಂದೆ ನನಗೆ ಒಂದು ಗಂಡು ಮಗು ಹುಟ್ಟುತ್ತದೆ, ವಂಶೋದ್ಧಾರಕ ಮನೆಗೆ ಬಂದ ಎಂದು ಎಲ್ಲರ ಮುಖದಲ್ಲಿಯೂ ಸಂಭ್ರಮ ಮನೆ ಮಾಡಿತ್ತು. ಎಲ್ಲದರ ಮಧ್ಯೆ ಆನಂದ್ ಕಂಪನಿಯ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗುತ್ತಿದ್ದರು. ಮುಂದೆ ನನ್ನ ನಾದಿನಿಗೂ ಸಹ ಒಂದು ಒಳ್ಳೆ ಕಡೆ ಸಂಬಂಧ ಬರುತ್ತದೆ, ಅವಳನ್ನು ಮದುವೆ ಮಾಡಿಕೊಡುತ್ತೇವೆ. ನಾನು ಹಾಗೂ ಆನಂದ್ ನಮ್ಮ ಕಂಪನಿಯ ಆಗುಹೋಗುಗಳನ್ನು ನೋಡಿಕೊಳ್ಳುತ್ತಿದ್ದೆವು. ನಮ್ಮ ಕಂಪನಿ ಒಂದು ಉತ್ತುಂಗ ಸ್ಥಿತಿಯನ್ನು ತಲುಪಿತು. ಹೀಗೆ ನಾನು, ನನ್ನ ಗಂಡ, ಮಗು, ಅತ್ತೆ ಮಾವ, ಅಪ್ಪ ಅಮ್ಮ ಎಲ್ಲರೂ ಖುಷಿಯಾಗಿ ಬಾಳುತ್ತಿದ್ದೆವು. ಇಲ್ಲಿಗೆ ಚಿಗುರಿದ ಕನಸುಗಳು ಕಥೆಯು ಮುಕ್ತಾಯವಾಯಿತು. ಪ್ರಿಯ ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.